ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ SBI ಪಿಂಚಣಿದಾರರ ಸಂಘದ ವತಿಯಿಂದ ಜರುಗಿದ ಅಪ್ರಮೇಯ ದೇವಸ್ಥಾನದ ಪುಣ್ಯಕ್ಷಣಗಳನ್ನು ನೀವೆಲ್ಲ ನೋಡಿ ಪ್ರೋತ್ಸಾಹಿಸಿದ್ದೀರಿ. ದೊಡ್ಡಮಲ್ಲೂರಿನಿಂದ ಮೇಲುಕೋಟೆಗೆ ಸಾಗುವ ದಾರಿ ಮಧ್ಯೆ ಬಸ್ನಲ್ಲಿ ಹಲವಾರು ಮನೋರಂಜನೆಯ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಸಾಗಿದ ನಮ್ಮ ತಂಡದವರಿಗೆ ಮೇಲುಕೋಟೆಯ ಸುಬ್ಬಣ್ಣ ಮೆಸ್ನಲ್ಲಿ ಕಾಫಿ ವ್ಯವಸ್ಥೆಯು ಸಿದ್ಧವಾಗಿತ್ತು. ಕಾಫಿಯನ್ನು ಸೇವಿಸಿದ ನಂತರ ನಾವೆಲ್ಲ ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡಿ ಯೋಗ ನರಸಿಂಹ ದೇವಸ್ಥಾನಕ್ಕೆ ಸಾಗಿದ ಕೆಲವು ಕ್ಷಣಗಳು ಇಲ್ಲಿವೆ. ಮೇಲುಕೋಟೆ ಚೆಲುವನಾರಾಯಣ ದೇವಸ್ಥಾನದ ಕುರಿತು ಅರ್ಚಕರು ನಮಗೆಲ್ಲ ತಿಳಿಸಿದ ಕೆಲವು ನುಡಿಮುತ್ತುಗಳು ಇಲ್ಲಿವೆ.
ಉದ್ಯೋಗಿಗಳು ದೇವರ ದರ್ಶನಾರ್ಥವಾಗಿ ಮೇಲುಕೋಟೆ ಅಂತ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀರಿ. ಬಹಳ ಸಂತೋಷ, ನಿಮಗೆಲ್ಲರಿಗೂ ಸ್ವಾಗತ. ಈ ಕರ್ನಾಟಕ ರಾಜ್ಯ ಅನ್ನೋದು ಈ ಹೊತ್ತು ಪ್ರಚಲಿತ ಇರುವ ಮೂರು ವೇದಾಂತ ಶಾಖೆಗಳಿಗೂ ಕೂಡ ಇದು ಒಂದು ತೊಟ್ಟಿಲು ಇದ್ದ ಹಾಗೆ. ನಾರದ ಭಕ್ತಿ ಸೂತ್ರದಲ್ಲಿ ಭಕ್ತಿ ಹೇಳ್ತಾಳೆ ನಾರದರಿಗೆ, ಉತ್ಪನ್ನ ದ್ರಾವಿಡೇ ಸಾಹಂ ವೃದ್ಧಿಂ ಕರ್ನಾಟಕೇ ಗತ ಅಂತ. ಈ ಭಕ್ತಿ ಅನ್ನೋದು ದ್ರಾವಿಡ ಅಂದರೆ ತಮಿಳುನಾಡಿನಲ್ಲಿ ಹುಟ್ಟುತ್ತಂತೆ, ಆಮೇಲೆ ಕರ್ನಾಟಕದಲ್ಲಿ ಅದು ಪೋಷಣೆಯನ್ನು ಪಡೀತಂತೆ, ವೃದ್ಧಿಂ ಕರ್ನಾಟಕೇ ಗತ, ಆಮೇಲೆ ಮಹಾರಾಷ್ಟ್ರಕ್ಕೆ ಹೋಗಿ ನೆಲೆಸ್ತಂತೆ. ಹೀಗೆ ನಾರದ ಭಕ್ತಿ ಸೂತ್ರದಲ್ಲಿ ಇದನ್ನು ಹೇಳಿದ್ದಾರೆ. ಹಾಗಾಗಿ ನಾವು ಯಾವುದು ಈಗ ವೇದಾಂತದಲ್ಲಿ ಯಾವುದು ಮೂರು ಪ್ರಧಾನ ಶಾಖೆಗಳು ಇವತ್ತು ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿವೆಯೋ, ಅದ್ವೈತ, ವಿಶಿಷ್ಟಾದ್ವೈತ ಮತ್ತು ಅದ್ವೈತ. ಒಂದನ್ನು ಕೇರಳದ ಶಂಕರಾಚಾರ್ಯರು ಪ್ರವರ್ತಿಸಿದರು, ಇನ್ನೊಂದನ್ನು ತಮಿಳುನಾಡಿನ ರಾಮಾನುಜಾಚಾರ್ಯರು ಪ್ರವರ್ತಿಸಿದರು, ಮತ್ತೊಂದು ದ್ವೈತ ಸಿದ್ಧಾಂತವನ್ನು ಕರ್ನಾಟಕದವರೇ ಆದ ಪಾಜಕ ಕ್ಷೇತ್ರದ ಮಧ್ವಾಚಾರ್ಯರು ಪ್ರವರ್ತಿಸಿದರು. ಇವರು ಎಲ್ಲರೂ ಒಂದೇ ಒಂದು ಗ್ರಂಥವನ್ನು ಕುರಿತು ವ್ಯಾಖ್ಯಾನ ಮಾಡಿದ್ದಾರೆ. ಇವರು ಯಾರು ಹೊಸದಾಗಿ ಏನನ್ನು ಬರೀಲಿಲ್ಲ. ಯಾವ ಬ್ರಹ್ಮಸೂತ್ರಗಳನ್ನು ವೇದವ್ಯಾಸರು ಬರೆದಿಟ್ಟಿದ್ರೋ ಅದನ್ನು ತಮ್ಮ ತಮ್ಮ ದೃಷ್ಟಿಕೋನಗಳಿಗೆ ಅನುಸಾರವಾಗಿ ಇವರು ವ್ಯಾಖ್ಯಾನ ಮಾಡಿದ್ದಾರೆ. ಅದರಿಂದ ಈ ಮೂರು ಒಂದಕ್ಕೊಂದಕ್ಕೆ ವಿರೋಧ ಅನ್ನೋದು ತಪ್ಪು ಭಾವನೆ. ಇದು ಮೂರಕ್ಕೂ ಒಂದೇ ಮೂಲ, ಅದು ಬ್ರಹ್ಮಸೂತ್ರಗಳು. ಮತ್ತು ಇವರು ಬ್ರಹ್ಮಸೂತ್ರಗಳು, ಭಗವದ್ಗೀತೆ ಮತ್ತು ಉಪನಿಷತ್ತುಗಳು, ಈ ಮೂರನ್ನು ಪ್ರಸ್ಥಾನತ್ರಯ ಅಂತ ಕರಿತೇವೆ. ಒಬ್ಬ ಮನುಷ್ಯ ವೇದಾಂತವನ್ನು ಅರಿತುಕೊಳ್ಳಬೇಕಾದ್ರೆ ಇದು ಮೂರನ್ನು ಅಧ್ಯಯನ ಮಾಡಬೇಕು. ಈ ಮೂವರು ಆಚಾರ್ಯರು ಈ ಮೂರಕ್ಕೂ ತಮ್ಮ ತಮ್ಮ ಭಾಷೆಗಳನ್ನು ಬರೆದಿದ್ದಾರೆ, ಭಗವದ್ಗೀತೆಗೆ, ಉಪನಿಷತ್ತುಗಳಿಗೆ ಮತ್ತು ಬ್ರಹ್ಮಸೂತ್ರಗಳಿಗೆ. ವೇದಾಂತದ ಮೂಲ ಸ್ರೋತ ಅಂದರೆ ಅದು ಬ್ರಹ್ಮಸೂತ್ರ. ಬ್ರಹ್ಮದ ಇರುವಿಕೆಯನ್ನು, ಅದರ ಸ್ವರೂಪವನ್ನು ಚಿಂತನೆ ಮಾಡಿದೆ ಅದು. ಅದನ್ನು ತಮ್ಮ ತಮ್ಮ ದೃಷ್ಟಿಕೋನಗಳಿಗೆ ಅನುಸಾರವಾಗಿ ಮೂರು ಜನ ಆಚಾರ್ಯರು ವಿವರಣೆ ಕೊಟ್ಟಿದ್ದಾರೆ ಅಷ್ಟೇ. ಇದರಿಂದ ನೀವು ಇವರು ವಿಶಿಷ್ಟಾದ್ವೈತಿಗಳನ್ನು ಕಂಡ್ರೆ ದ್ವೈತಿಗಳಿಗೆ ಆಗೋಲ್ಲ, ಅದ್ವೈತಿಗಳಿಗೆ ಆಗೋಲ್ಲ ಅನ್ನೋ ತಪ್ಪು ಕಲ್ಪನೆಯನ್ನು ಬಿಟ್ಟುಬಿಡಿ. ಈ ಮೂರು ಒಂದೇ ವೃಕ್ಷದ ಕೊಂಬೆಗಳು. ಹೀಗಿರುವಾಗ ತಮಿಳುನಾಡಿನಲ್ಲಿ ರಾಮಾನುಜಾಚಾರ್ಯರಿಗೆ ಶೈವರಿಂದ ತೊಂದರೆ ಉಂಟಾಯಿತು. ರಾಮಾನುಜಾಚಾರ್ಯರನ್ನ ಗಡೀಪಾರು ಮಾಡಬೇಕು, ಅವರನ್ನು ಕೊಂದು ಬಿಡಬೇಕು ಅಂತ ಕರಿಕಾಲ ಚೋಳ ಅಂತ ತಮಿಳುನಾಡಿನಲ್ಲಿ ಒಬ್ಬ ಅರಸ ಇದ್ದ, ಅವನು ಆಜ್ಞೆ ಮಾಡಿದ. ಆಗ ಅಲ್ಲಿ ಶೈವ ಸಿದ್ಧಾಂತ ಮೇಲುಗೈ ಪಡೆದಿತ್ತು. ರಾಜರ ಯಾವುದು ಒತ್ತಾಸೆ ಯಾರಿಗಿರ್ತದೋ ಅವರು ಪ್ರಬಲರಾಗಿರ್ತಾರೆ ಆಯಾ ಕಾಲಗಳಲ್ಲಿ. ನೀವು ತಮಿಳುನಾಡಿನಲ್ಲಿ ನೋಡ್ಬೋದು, ಶೈವ ಕ್ಷೇತ್ರಗಳು ಎಷ್ಟಿದೆಯೋ ವೈಷ್ಣವ ಕ್ಷೇತ್ರಗಳು ಅಷ್ಟೇ ಇದೆ. ಎರಡೂ ಕಡೆಗೂ ತುಂಬ ಕೊಡುಗೆಗಳನ್ನು ಅಲ್ಲಿನ ರಾಜರು ಕೊಟ್ಟಿದ್ದಾರೆ. ಸರಿ, ಆಗಿನ ಪರಿಸ್ಥಿತಿಯಲ್ಲಿ ಅಂದರೆ ಕ್ರಿಸ್ತಶಕ 1060, 60ನೇ ವರ್ಷದಲ್ಲಿ ರಾಮಾನುಜಾಚಾರ್ಯರು ತಮಿಳುನಾಡಿನಿಂದ ತಲೆ ತಪ್ಪಿಸಿಕೊಂಡು ಕರ್ನಾಟಕಕ್ಕೆ ಬಂದರು. ಈ ಕಡೆ ಗುಂಡ್ಲುಪೇಟೆ ಇದೆಯಲ್ಲ, ಆ ಮಾರ್ಗವಾಗಿ ಇಲ್ಲಿಗೆ ಬಂದರು ಅವರು. ಇಲ್ಲಿ ಪಕ್ಕದಲ್ಲಿ ಒಂದು 12 ಕಿಲೋಮೀಟರ್ ದೂರದಲ್ಲಿ ತೊಂಡನೂರು ಅಂತ ಇದೆ. ಅದು ಬಿಟ್ಟಿದೇವ ಅಂತ ಶ್ರೀವೈಷ್ಣವ ಇವನು ವಿಷ್ಣುವರ್ಧನನ ರಾಜಧಾನಿ ಆಗಿತ್ತು. ದ್ವಾರ ಸಮುದ್ರ ಒಂದು ಕಡೆ, ಇಲ್ಲಿ ತೊಂಡನೂರು ಒಂದು ಕಡೆ, ಎರಡು ರಾಜಧಾನಿಗಳು. ಈ ತೊಂಡನೂರಲ್ಲಿ ಅವನು ಅವಾಗ ಇದ್ದ. ರಾಮಾನುಜಾಚಾರ್ಯರು ಇಲ್ಲಿಗೆ ಬಂದ ಕಾಲದಲ್ಲಿ ರಾಮಾನುಜಾಚಾರ್ಯರು ವಿಷ್ಣುವರ್ಧನನ ಮಗಳಿಗೆ ಯಾವುದೋ ತೊಂದರೆ ಇತ್ತು ಮೈಯಲ್ಲಿ, ಅದನ್ನು ಪರಿಹರಿಸಿದರು. ಅದರಿಂದ ವಿಷ್ಣುವರ್ಧನ ರಾಮಾನುಜಾಚಾರ್ಯರ ಶಿಷ್ಯನಾಗಿ ಈ ಒಂದು ದೇವಸ್ಥಾನವನ್ನು ಪುನರುತ್ಥಾನ ಮಾಡಲಿಕ್ಕೆ ಅವನು ಸಹಕಾರ ಕೊಟ್ಟ. ಇದಲ್ಲದೆ 5 ಪಂಚನಾರಾಯಣ ಕ್ಷೇತ್ರಗಳನ್ನು ಕೂಡ ರಾಮಾನುಜರ ಕಾಲದಲ್ಲಿ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದರು. ಈ ಮೇಲುಕೋಟೆ ಅನ್ನೋದೇನಿದೆ ಅದು ಬೇರೆ ಬೇರೆ ಪುರಾಣಗಳಲ್ಲಿ ಹಲವಾರು ಹಿಂದಿನ ಕಾಲಗಳಿಂದ ಅದು ಇದನ್ನು ಉಲ್ಲೇಖ ಮಾಡಿದ್ದಾರೆ. ತ್ರೇತಾಯುಗದಲ್ಲಿ ಆಗಿತ್ತು, ದ್ವಾಪರ ಯುಗದಲ್ಲಿ ಆಗಿತ್ತು, ಇದನ್ನೆಲ್ಲ ನರಸಿಂಹ ಪುರಾಣ ಮತ್ತು ಈ ಬೇರೆ ಬೇರೆ ಪುರಾಣಗಳಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ರಾಮಾನುಜಾಚಾರ್ಯರು ಇಲ್ಲಿಗೆ ಬರುವ ಹೊತ್ತಿಗೆ ಈ ಕ್ಷೇತ್ರ ಖಿಲವಾಗಿ ಹೋಗಿತ್ತು. ಅಂದರೆ ಇಲ್ಲಿ ಯಾವುದೇ ಜನವಸತಿ ಇರಲಿಲ್ಲ. ಇಲ್ಲಿನ ಮೂಲಮೂರ್ತಿ ಇದೆ, ಈಗ ದೇವರ ದರ್ಶನ ಮಾಡ್ಕೊಂಡ್ ಬಂದ್ರಲ್ಲ, ಅದು ಒಂದು ಹುತ್ತದಲ್ಲಿ ಮುಳುಗಿ ಹೋಗಿತ್ತು. ರಾಮಾನುಜಾಚಾರ್ಯರಿಗೆ ಸ್ವಪ್ನವಾಯಿತು. ತೊಂಡನೂರಿನಲ್ಲಿದ್ದಾಗ ಅವರು ದಿನವೂ ಬಿಳಿಯ ನಾಮವನ್ನು ಹಾಕೋತಾ ಇದ್ರು. ಆ ಬಿಳಿಯ ನಾಮ ಕೂಡ ಆಗೋಯ್ತು. ಆವಾಗ ಅವರಿಗೆ ಪದೇ ಪದೇ ಸ್ವಪ್ನಗಳಾಗ್ತಾ ಇತ್ತು. ಇಲ್ಲಿ ಹೀಗೆ ಇಂಥ ಒಂದು ಜಾಗದಲ್ಲಿ ನಿನಗೆ ಹಣೆಗೆ ಹಾಕಿಕೊಳ್ಳುವಂಥ ಬಿಳಿ ಮಣ್ಣು ಸಿಗುತ್ತದೆ, ನಾನು ಕೂಡ ಅಲ್ಲೇ ವಾಸವಾಗಿದ್ದೇನೆ ಅಂತ ತಿರುನಾರಾಯಣ ಸ್ವಾಮಿ ಅವರಿಗೆ ಕನಸಿನಲ್ಲಿ ಬಂದು ಹೇಳಿದಾಗೆ ಪದೇ ಪದೇ ಸ್ವಪ್ನ ಆಗ್ತಾ ಇತ್ತು. ಅದನ್ನು ಇಟ್ಟುಕೊಂಡು ಅವರು ಅಲ್ಲಿಂದ ಈ ಕಡೆಗೆ ಬಂದರು. ಹೀಗೆ ಇದೇ ದಿಕ್ಕಿನಲ್ಲಿ ಬಂದಿದ್ದವರು ದಕ್ಷಿಣ ದಿಕ್ಕಿನಿಂದ ಇಲ್ಲಿಗೆ ಪ್ರವೇಶ ಮಾಡಿದರು. ಇಲ್ಲಿಂದ ನೇರವಾಗಿ ಹೋದರೆ ಒಂದು 8 ಕಿಲೋಮೀಟ್ರಿಗೆ ನಡ್ಕೊಂಡು ಹೋದರೆ 8 ಕಿಲೋಮೀಟ್ರ್ ದೂರ ತೊಣ್ಣೂರು. ಈಗ ನೀವು ರಸ್ತೆಯಲ್ಲಿ ಹೋದರೆ ಒಂದು 12-14 ಕಿಲೋಮೀಟ್ರ್ ಆಗ್ತದೆ. ಅಲ್ಲಿಂದ ಇಲ್ಲಿ ಬಂದರು. ಆಗ ಇಲ್ಲಿ ಹರಿಜನರು ಅಂತ ಆ ಕುಲದವರು ಇಲ್ಲಿದ್ದರು. ಅವರನ್ನು ಕೇಳಿದರು ರಾಮಾನುಜಾಚಾರ್ಯರು, ಇಲ್ಲಿ ಎಲ್ಲಾದರೂ ದೇವರ ವಿಗ್ರಹ ಇದೆಯೇ ಅಂತ. ವಿಗ್ರಹ ಎಲ್ಲ ನಾವು ನೋಡಿಲ್ಲ ಸ್ವಾಮಿ, ಇಲ್ಲೊಂದು ಹುತ್ತಕ್ಕೆ ಒಂದು ಹಸು ಬಂದು ಯಾವಾಗಲೂ ಅಲ್ಲಿ ತನ್ನ ಹಾಲನ್ನು ಬಿಟ್ಟು ಹೋಗ್ತದೆ ಅಂತ ಹೇಳಿದರು ಆ ದನ ಕಾಯ್ತಾ ಇದ್ದಂತಹ ಹರಿಜನರು. ಅವರ ಸಹಾಯದಿಂದ ಈ ಹುತ್ತವನ್ನು ಕರಗಿಸಿ ಈ ಮೂಲಮೂರ್ತಿಯನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದರು ರಾಮಾನುಜಾಚಾರ್ಯರು. ಹೀಗೆ ಹರಿಜನರ ಸಹಾಯದಿಂದ ಮಾಡಿದ್ರಿಂದ ಅವರಿಗೆ ತಿರುಕುಲತ್ತಾರ್ ಅಂತ ಹೆಸರನ್ನು ಕೊಟ್ಟರು, ಅಂದರೆ ಶ್ರೇಷ್ಠ ಕುಲದವರು ಅಂತ. ಇದು ನೀವು ಬಸವಣ್ಣನವರು ಕ್ರಾಂತಿ ಮಾಡೋಕ್ಕಿಂತ ಸುಮಾರು 100 ವರ್ಷ ಮುಂಚೆನೇ ಇಲ್ಲಿ ಆಗಿದ್ದು ಇದು. ಈ ಕಾರಣದಿಂದ ಈ ದೇವಸ್ಥಾನದಲ್ಲಿ ಆಗಿನ ಕಾಲದಲ್ಲೇ ಹರಿಜನರಿಗೆ ಪ್ರವೇಶ ಉಂಟು. ಬಸವಣ್ಣನವರು ಯಾವ ಕ್ರಾಂತಿಯನ್ನು ಮಾಡಿದ್ರು ಅಂತ ನಾವು ಈಗೆಲ್ಲ ಪಠ್ಯದಲ್ಲಿ ಓದ್ತೇವೋ ಅದಕ್ಕೆ ಸುಮಾರು 100 ವರ್ಷ ಮುಂಚೆ ರಾಮಾನುಜಾಚಾರ್ಯರು ಎಲ್ಲ ಜಾತಿ ಭೇದಗಳನ್ನು ಮರೆತು ಹರಿಜನರಿಗೆ ಈ ದೇವಾಲಯಕ್ಕೆ ಪ್ರವೇಶ ಕೊಟ್ಟರು. ಮತ್ತೆ ಬೇರೆ ಬೇರೆ 18 ಜಾತಿಯ ಜನರಿಗೆ ಕೂಡ ಈ ದೇವಸ್ಥಾನದಲ್ಲಿ ಕೈಂಕರ್ಯವನ್ನು ಅವರಿಗೆ ಮಾಡಲಿಕ್ಕೆ ಕೊಟ್ಟರು. ವಾದ್ಯ ನುಡಿಸೋರು, ಛತ್ರಿ ಹಿಡಿಯೋರೊಬ್ಬರು, ಮತ್ತು ಬೇರೆ ದೀಪವನ್ನು ಹಚ್ಚುವವರೊಬ್ಬರು, ಆ ದೇವರಿಗೆ ಆರತಿ ಮಾಡ್ತಾರಲ್ಲ ಅದನ್ನು ಹಚ್ಚಿ ಕೊಡೋದಕ್ಕೊಬ್ಬರು, ಯಾಗಶಾಲೆಯ ಸಹಾಯಕ ಒಬ್ಬರು, ಪಾರಾಯಣಗಳನ್ನು ಮಾಡಲಿಕ್ಕೆ, ಹೀಗೆ ಬೇರೆ ಬೇರೆ 18 ಜಾತಿಯ ಜನರಿಗೂ ಈ ದೇವಸ್ಥಾನದಲ್ಲಿ ಊಳಿಗೆಗಳನ್ನು ಅವರು ಏರ್ಪಾಡು ಮಾಡಿಕೊಟ್ರು.
ಯಾರಾದ್ರೂ ಅಭ್ಯಾಸ ಮಾಡ್ತಿದಾರ ಅದನ್ನ?
ಸದ್ಯಕ್ಕೆ ಯಾರೂ ಅಭ್ಯಾಸ ಮಾಡೋರಿಲ್ಲ.
ಎಲ್ಲ ಇಂಗ್ಲೀಷ್.
ಸ್ವಲ್ಪ ಬೆಳಕು ಬಿಡು,
ಲೈಟ್ ಹಾಕ್ಬೋದಾ?
ಅಲ್ಲೇ ಇದೆ ನೋಡಿ ಅದು.
ಸಿಂಹ ಸಿಂಹ ಸಿಂಹ. ದಯವಿಟ್ಟು ದಯವಿಟ್ಟು ಇಲ್ಲಿ ಒಳಗೆ ಬನ್ನಿ. ಇಲ್ಲಿ ನಮ್ಮ ಶ್ರೀಮಾನ್ ಸಿಂಹ SN ಅಂತ ಇವರು ದೊಡ್ಡ ಸಂಸ್ಕೃತ ವಿದ್ವಾನ್, ಹರಿಯ ಶ್ರೀರಾಮ ಶರ್ಮ ರಾಷ್ಟ್ರಪತಿ ಪ್ರಶಸ್ತಿ ತಗೊಂಡು ಅವ್ರ ಮಗ ಇವರು, ಸಾಹಿತಿ ಕೂಡ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ಇದಕ್ಕೆಲ್ಲ ಮೈಸೂರು
ಚೆಲುವನಾರಾಯಣ ಸ್ವಾಮಿಯ ದೇವ ಕುರಿತಾದ ಮಹತ್ವದ ಅಂಶಗಳನ್ನು ತಿಳಿದು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ತಂಡವು ಯೋಗ ನರಸಿಂಹಸ್ವಾಮಿ ದೇವಸ್ಥಾನದತ್ತ ನೂರಾರು ಮೆಟ್ಟಿಲುಗಳನ್ನು ಉತ್ಸಾಹದಿಂದ ಹತ್ತಲು ಹಿರಿಯರೆಲ್ಲರೂ ಸಿದ್ಧರಾಗಿ ತವಕದಿಂದ ಮೆಟ್ಟಿಲುಗಳನ್ನು ನಿಧಾನವಾಗಿ ಏರುತ್ತಾ ದೇವರ ದರ್ಶನವನ್ನು ಮಾಡಿ ಸೌಂದರ್ಯವನ್ನು ವೀಕ್ಷಿಸಿದ ಕೆಲವು ಕ್ಷಣಗಳು ಇಲ್ಲಿವೆ.
ಯೋಗ ನರಸಿಂಹಸ್ವಾಮಿ.
ಏಡುಕೊಂಡಲವಾಡ ವೆಂಕಟರಮಣ
ಗೋವಿಂದ ಗೋವಿಂದ.
ಗೋವಿಂದ.
ಅಲ್ಲಿ ನೋಡಿ, ಇನ್ನೂ ಮೆಟ್ಲುಗಳು ಕಾಣಲ್ವ?
ಅಂದ್ರೆ ಖುಷಿ ಖುಷಿಯಿಂದ ಮೇಲೆ
First Indian to do in a Hollywood movie. ಅದೇನೋ ಅದು ಏ, ಅಂದಾಗಲ್ಲ ಅದೆಲ್ಲ
ಕಾಲ್ ಸುಡ್ತಿದೆ. ಬಿಳಿ ಇದ್ರ ಮೇಲೆ ಬನ್ನಿ.
78 years back.
ಬಿಳಿ ಇದ್ರ ಮೇಲೆ ನಿಂತ್ಕೊಳ್ಳಿ.
ಆಮೇಲೆ ನೋಡಿ, ಈ ಎಡ್ಜಲ್ಲಿ ಒಂದು ರಿಡ್ಜ್ ಕಾಣ್ತಾ ಇದೆ ಗೊತ್ತಾ? ಆ ಬಂಡೆ ತರ ರಿಡ್ಜು ಅಂದ್ರೆ ಗುಡ್ಡ ತರ. ರಾಮನಗರದಲ್ಲಿ ನೋಡಿ, ಗ್ರೀನರಿ ಹೆಡ್, ಗ್ರೀನರಿ ಶಾರ್ಪ್ ಆಗಿರೋದು, ಅದಕ್ಕೆ ಧನುಷ್ಕೋಟಿ ಅಂತ. ಮೇಲುಕೋಟೆಯಲ್ಲಿ ಅಷ್ಟತೀರ್ಥಗಳಿದೆ, ವೇದ ಪುಸ್ತಕಗಳು ಇದೆ. ಇಲ್ಲೇ ಆ ವೇದ ಅನ್ನೋದು ನಾಲ್ಕಾಗಿ ವಿಂಗಡಣೆ ಆಗಿದೆ. ಅದೇ ಅಥರ್ವಣ ವೇದ, ಋಗ್ವೇದ, ಸಾಮವೇದ, ವೇದ, ಹೀಗೆ. ರಾಮಾನುಜರು ಸ್ವಾಮಿ ಸನ್ಯಾಸ ಸ್ವೀಕಾರ ಮಾಡಿದ್ರು. ಅವರು ವೈಟ್ ಕಾಷಾಯ ಕಾಷಾಯ
ಬಂಡೆ ದೂಡ್ತಾ ಇದ್ದೀವಿ ಮೇಲುಕೋಟೆ ಯೋಗ ನರಸಿಂಹ ದೇವಸ್ಥಾನಕ್ಕೆ ಬಂದ್ಕೊಂಡು.
ತೆಗಿಲ್ಲ, ನಿನ್ ಫೋಟೋನು ತೆಗಿಲ್ಲ. ಬಾ ಇಲ್ಲಿ ನೋಡ, ಏ ಇಲ್ಲಿ ನೋಡ. ಶಾ ತಗೋ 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 ತಗೋ.
ಫೋಟೋಕ್ಕೆ ಚಂದ ಪೋಸ್ ಕೊಡ್ತಾರಲ್ಲ.
ಬಂಡೆ ಗಣಪತಿ.
ಬಂಡೆ ಗಣಪತಿ. ಬೇಗ ಬಂದ್ಬಿಟ್ಟ.
ಬಂಡೆ ಗಣಪತಿ.
ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಲು ಮೆಟ್ಟಿಲುಗಳನ್ನು ನಿಧಾನವಾಗಿ ಏರಿ ನಿಧಾನವಾಗಿ ಇಳಿದು ಕೆಲವರಿಗೆ ಕಷ್ಟವಾದರೂ ಸಹಿಸಿಕೊಂಡು ಖುಷಿಯಿಂದ ಹೋಗಿ ಬಂದು ನಮಗಾಗಿ ಸಿದ್ಧವಾಗಿರುವಂತಹ ರಿಕ್ಷಾದಲ್ಲಿ ಈ ಗಣಪತಿ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ಸಮೀಪದಲ್ಲಿಯೇ ಇರುವ ಕಲ್ಯಾಣಿ ಕೆರೆಯನ್ನು ದೂರದಿಂದ ನೋಡಿ ನಂತರ ಸುಬ್ಬಣ್ಣ ಮೆಸ್ಗೆ ಊಟಕ್ಕಾಗಿ ನಾವೆಲ್ಲ ಹೊರಟೆವು.
ಇದು ಯಾವುದು? ಇದು ಕಲ್ಯಾಣಿ ಕೆರೆನಾ?
ಅಲ್ಲ, ನೀವು ಕಲ್ಯಾಣಿ ನೋಡ್ಬೇಕು, ಇದೇ ಕಲ್ಯಾಣಿ.
ಗೊತ್ತು ಗೊತ್ತು.
ಬಿಸಿಲಲ್ಲಿ ಏನು ನೋಡೋದು ಇರೋದು?
100ರ ಸಮೀಪ ಇರುವ ನಮ್ಮ ತಂಡಕ್ಕೆ ಎರಡು ಬ್ಯಾಚ್ನಲ್ಲಿ ಊಟದ ವ್ಯವಸ್ಥೆಯು ಸಿದ್ಧವಾಗಿತ್ತು. ಈ ಸುಬ್ಬಣ್ಣ ಮೆಸ್ನಲ್ಲಿ ಶುಚಿ ರುಚಿಯಾದ ಊಟವು ಎಲ್ಲರಿಗೂ ಖುಷಿಯನ್ನು ಕೊಟ್ಟಿತ್ತು.
Hi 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 sir.
ಪ್ರೀತಿಯಿಂದ ನಮ್ಮ SBI ಪಿಂಚಣಿದಾರರ ಸಂಘದವರ ಪ್ರವಾಸದ ತಂಡಕ್ಕೆ ಅಂತ ವಿಶೇಷವಾದ ಊಟವನ್ನು ತಯಾರಿಸಿದ್ದರು. ಈ ಸುಬ್ಬಣ್ಣ ಮೆಸ್ನಲ್ಲಿನ ಊಟವು ತುಂಬ ರುಚಿಯಾಗಿತ್ತು. ಎಲ್ಲರಿಗೂ ಖುಷಿಯಾಗಿ ಅವರಲ್ಲಿಯೇ ತಯಾರಾಗುವ ಕೆಲವೊಂದು ವಸ್ತುಗಳನ್ನು ನಮ್ಮ ತಂಡದವರು ಕೊಂಡುಕೊಂಡು ಮನೆಗೆ ಒಯ್ಯುತ್ತಿರುವ ದೃಶ್ಯವನ್ನು ನೋಡ್ತಾ ಇದ್ದೀರಾ. ನೀವು ಯಾವತ್ತಾದರೂ ಮೇಲುಕೋಟೆಗೆ ಬಂದರೆ ಈ ಸುಬ್ಬಣ್ಣ ಮೆಸ್ನಲ್ಲಿ ಸಿಗುವಂತಹ ವಸ್ತುಗಳ ಜೊತೆಗೆ ಶುಚಿ ರುಚಿಯಾದ ಊಟವನ್ನು ಸವಿಯಬಹುದು.
ನೋಡಿ, ಇದು ಪುರೋಹಿತ್ ತಿರುನಾರಾಯಣ್ ಅಯ್ಯಂಗಾರ್ ಅಂದರೆ ಪುತಿನ ಅವರ ಮನೆ. ಇಲ್ಲಿಯೇ ಹುಟ್ಟಿ ಬೆಳೆದದ್ದು. ಈಗ ಒಂದು ಟ್ರಸ್ಟ್ ಮಾಡಿ ಇದನ್ನು ಕಾಪಾಡಿದ್ದಾರೆ.
ಖುಷಿ ಖುಷಿಯಾಗಿ ಸಂಭ್ರಮದಿಂದ ನಾವೆಲ್ಲರೂ ಮರೆಯಲಾರದಂತಹ ಮೇಲುಕೋಟೆ ಪ್ರವಾಸದ ಖುಷಿಯ ಕ್ಷಣಗಳನ್ನು ನಿಮ್ಮೊಡನೆಯೂ ಹಂಚಿಕೊಂಡು ಖುಷಿ ಪಡುವ ಸಮಯವೂ ಇದಾಗಿದೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ತಂಡದ ಆದಿಚುಂಚನಗಿರಿಯ ಖುಷಿಯ ಕ್ಷಣಗಳನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.